ತುಂಬ ಚೆನ್ನಾಗಿದೆ.
ಅಂದರೆ ಚೆನ್ನಾಗಿದೆ ಸರ್, ಆದರೆ ತಗೋಬೋದು.
Swift car number one.
Hi, drive ಸ್ಪಾರ್ಕ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾನು ಅಭಿಷೇಕ್. maruti suzuki ಕಾರ್ಗಳಂದರೆ ತುಂಬ ಜನರಿಗೊಂದು ಪ್ರಾಬ್ಲಮ್ ಇದ್ದಿದೆ ಏನಂದರೆ ಅದು ಗಟ್ಟಿ ಇಲ್ಲ ಅಂತ, ಸೇಫ್ಟಿ ಇಲ್ಲ ಅಂತ. ಹಾಗಾಗಿ ಎಲ್ಲನೂ ಚೆನ್ನಾಗಿದ್ರು, ಮೈಲೇಜು, ಎಂಜಿನು ಎಲ್ಲನೂ ಚೆನ್ನಾಗಿದ್ರು ಕೂಡ ಸೇಫ್ಟಿ ಇಲ್ಲ ಅನ್ನೋಂಥ ಒಂದೇ ಒಂದು ಕಾರಣಕ್ಕೆ ಎಲ್ಲರೂ ಅದನ್ನ ದೂರ್ತಾ ಇದ್ರು. ಆದರೆ ಇವಾಗ ಬಿಟ್ಟಿರುವಂತಹ maruti suzuki dzire five star ರೇಟಿಂಗ್ನ ಕೊಟ್ಟಿದ್ದಾರೆ. ಇವತ್ತು ನಾವು ಈ ವಿಡಿಯೋದಲ್ಲಿ ಜನರ ಒಪಿನಿಯನ್ ಕೇಳ್ತಾ ಇದ್ದೀವಿ. ಅದರಲ್ಲೂ ಕೂಡ ಟ್ಯಾಕ್ಸಿ ಡ್ರೈವರ್ಸ್ ಒಪಿನಿಯನ್ ನಾವು ಕೇಳ್ತಾ ಇದ್ದೀವಿ. ಯಾಕೆಂದರೆ ವೈಟ್ ಬೋರ್ಡ್ ಕಾರ್ಗಳಿಗಿಂತನೂ ಡಿಸೈರ್ ನಮಗೆ ಎಲ್ಲೋ ಬೋರ್ಡಲ್ಲಿ ಕಂಡಿದೆ ಹೆಚ್ಚು. ಹಾಗಾಗಿ ಇವತ್ತು ನಾವು ಹೋಗ್ತಾ ಇದ್ದೀವಿ ಟ್ಯಾಕ್ಸಿ ಡ್ರೈವರ್ಸ್ ಹತ್ರ. ಅವ್ರ ಹತ್ರ ನಾವು ಕೇಳ್ತಾ ಇದ್ದೀವಿ ಹೊಸ ಡಿಸೈರ್ನ ಡಿಸೈನ್ ಹೇಗಿದೆ, ಅದೇ ರೀತಿ ಅದರ ಎಂಜಿನ್ ಹೇಗಿದೆ, ಅದರ ಒಂದು ಅವ್ರ ಹತ್ರ ನಾವು ಕೇಳ್ತಾ ಇದ್ದೀವಿ ಹೊಸ ಡಿಸೈರ್ನ ಎಲ್ಲದ್ರ ಬಗ್ಗೆ. ಅದರಲ್ಲೂ ಕೂಡ ಫೈವ್ ಸ್ಟಾರ್ ರೇಟಿಂಗ್ ಸಿಕ್ಕಿದೆ ಅಂತ ಅವ್ರಿಗೆ ತಿಳಿಸಿ ಅವರ ಒಂದು ರಿಯಾಕ್ಷನ್ ನಾವು ಇವತ್ತು ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ.
ಅದೇ ಸರ್, ಇಲ್ಲಿವರೆಗೂ ಇದ್ದಿದ್ದ ಸಮಸ್ಯೆ ಅದೇ ಮಾರುತಿ ಗಾಡಿನಲ್ಲಿ. ಈಗ ನಾನು ಎರ್ಟಿಗಾ ತೊಗೊಂಡಿದ್ದೀನಿ, ಆದರೆ ಸೇಫ್ಟಿ ಪರ್ಪಸಲ್ಲಿ ರೇಟಿಂಗ್ ಜಾಸ್ತಿ ಇಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಕಂಪ್ಲೇಂಟ್ ಇದೆ.
ಸಿ ಎನ್ ಜಿಲಿ ಮೈಲೇಜ್ ಇದಕ್ಕೆ ಮೂವತ್ತ ಮೂರು ಪಾಯಿಂಟ್ ನಾಲ್ಕಿದೆ ಸರ್.
ಈಗ ಹೊಸದಾಗಿ ಲಾಂಚ್ ಆಗಿರೋ ಗಾಡಿ
ಸಿ ಎನ್ ಜಿ ವೇರಿಯಂಟಲ್ಲಿ. ಅದಾದ್ಮೇಲೆ ಅದಾದಮೇಲೆ ಇದರಲ್ಲಿ ನಿಮಗೆ ಸನ್ರೂಫ್ ಎಲ್ಲ ಸಿಗುತ್ತೆ.
Okay sir.
ಚೆನ್ನಾಗಿದೆ ಸರ್. ಇವಾಗ ಇದು ಅಂದರೆ ಟಾಟಾಕ್ಕಿಂತ ಕಂಪೇರ್ ಮಾಡಿದ್ರೆ ಸೇಫ್ಟಿ ಸೇಫ್ ಫೈವ್ ಸ್ಟಾರ್ ಅದೇ ನೋಡಿದೆ ನಾನು ವಿಡಿಯೋಲ್ಲಿ.
ಸೇಫ್ಟಿ ಜಾಸ್ತಿ,
ಚೆನ್ನಾಗಿದೆ ಸರ್. ಎಷ್ಟು ಎಷ್ಟಾಗುತ್ತೆ ಸರ್ ಇದು on road price?
Six point seven nine ಲ್ಯಾಕ್ಸಿಂದ ten point one eight lakhs ತನಕ ಆಗುತ್ತೆ.
ಓಕೆ.
ಅಂದರೆ ಆ ವೇರಿಯಂಟಲ್ಲಿ ನಿಮಗೆ ಆ ಮಧ್ಯದಲ್ಲಿ ಸಿಗುತ್ತೆ.
ಈಗ ಎಲ್ಲೋ ಬೋರ್ಡ್ ಲಾಂಚ್ ಮಾಡಿದರೆ ಬರೀ ವೈಟ್ ಬೋರ್ಡ್ ಮಾತ್ರ
ಸದ್ಯಕ್ಕಿಲ್ಲ ಅಂತ ಹೇಳ್ತಾರೆ, ಬಟ್ ಲಾಸ್ಟ್ ಟೈಮ್ ಅದೇ ಥರ ಮಾಡಿದ್ರು.
ಪ್ರೈವೇಟ್ ವೆಹಿಕಲ್ ಮಾತ್ರ. ಓಕೆ. ಮಾರುತಿ ವೆಹಿಕಲ್ ಯಾವುದು ಇಂಜಿನ್ ಪ್ರಾಬ್ಲಮ್ ಆಗಲಿ ಗಾಡಿ ಪ್ರಾಬ್ಲಮ್ ಆಗಲಿ ಯಾವುದೂ ಇಲ್ಲ. ರನ್ನಿಂಗು ಮೈಲೇಜ್ ಎಲ್ಲ ಚೆನ್ನಾಗಿದೆ. ಅದೇ ಈ ಸೇಫ್ಟಿ ಪರ್ಪಸ್ ಒಂದು ಫೈವ್ ಸ್ಟಾರ್ ರೇಟಿಂಗ್ ಒಂದು ಟಾಟಾ ಮಾತ್ರ ಇದೆ, ಇನ್ಯಾವುದೂ ಇಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ತಾ ಇದ್ರು.
ಬಟ್ ಈಗ ಇದಕ್ಕೆ ಬಂದಿದೆ.
ಓಕೆ, ಈಗ ಬಂತು ಅಂದರೆ ಮತ್ತೆ ಇದು ಕ್ಲಿಕ್ ಆಗುತ್ತೆ ಸರ್, ತುಂಬ ಚೆನ್ನಾಗಿದೆ, ಪ ಇದಾಗುತ್ತೆ.
ಸಿಕ್ಸ್ ಏರ್ ಏರ್ ಬ್ಯಾಗ್ಸ್ ಇದೆ ಇವಾಗ, ಸೇಫ್ಟಿ ಫೈವ್ ಸ್ಟಾರ್ ಅದು ಬಂದಿದೆ ನೋಡಿ.
ನಂದು ವೈಟ್ ಬೋರ್ಡ್ ಯೂಸ್ ಮಾಡೋದು Brezza Z X I plus top end. ನಾನು ಎರಡು ಸಾವಿರದ ಹದಿನಾರರಿಂದ ಇಲ್ಲಿವರೆಗೆ ಯೂಸ್ ಮಾಡೋದು ಮಾರುತಿ ಬಿಟ್ಟರೆ ಬೇರೆ ಗಾಡಿ ಯೂಸ್ ಮಾಡಿಲ್ಲ. ಇದು ಏಳನೇ ಕಾರ್ ನಂದು. ಇದು ಇನ್ನು ತಗೊಂಡು ಐದು ಸಾವಿರ ಹೊಡಿತೀನಿ. ಏಳನೇ ಕಾರು. ನಾನು ಮಾರುತಿ ಬಿಟ್ಟರೆ ಬೇರೆದಕ್ಕೆ ಹೋಗಿಲ್ಲ. ಸೇಫ್ಟಿ ಎಷ್ಟು ಅಂದ್ರೆ ನಮ್ಮ ಹತ್ರ ಇರುತ್ತೆ ಸೇಫ್ಟಿ. ನಾವು ಒನ್ ಫಾರ್ಟಿಲಿ ಈ ಗಾಡಿ ಹೊಡಿಬೇಕು ಅಂದ್ರೆ ಸೇಫ್ಟಿನಾ? ನಮ್ಮ ಗಾಡಿನ ಈ ಗಾಡಿನ ಹೋಗಿ ಒನ್ ಫಾರ್ಟಿಲಿ ಹೊಡೆದ್ರೆ ಸೇಫ್ಟಿನಾ ಅದು? ನಾವು ಹಂಡ್ರೆಡ್ ಬಿಲೋ ಇರಬೇಕು. ಯಾಕೆ ಸೇಫ್ಟಿ ಬರಲ್ಲ? ನಾವು ರೇಸ್ ರೇಸ್ ಕಾರಿಗೆ ಹೋಲಿಕೆ ಮಾಡಬಾರ್ದು. ಈ ಕಾರಿಗೆ ನಾವು ದುಡಿಯೋಕ್ಕೆ ಕರೆಕ್ಟಾಗಿ.
ಅಂದರೆ ಎಲ್ಲೋ ಬೋರ್ಡ್ ಕೊಡೋದಾದರೆ ಆ ವೈಟ್ ಬೋರ್ಡಲ್ಲಿ ಏನು ಕೊಡ್ತಾ ಇದ್ದಾರೆ ಇವಾಗ, ಇವಾಗ ಏನು ತೋರಿಸ್ತೀರಿ ಆ ಥರ ಇರೋಲ್ಲ ಇದು ಫ್ರಂಟೆಲ್ಲ ಅಲ್ವಾ, ಬೇರೆ ಥರನೇ ಇರುತ್ತೆ.
ಇದೆಲ್ಲ ಫಾಗ್ ಲ್ಯಾಂಪ್ಸ್ ಎಲ್ಲ ಬರೋಕ್ಕಿಲ್ಲ, ಫ್ರಂಟ್ ಅವೆಲ್ಲ ಇರಲ್ಲ ಅಷ್ಟು.
ತ್ರೀ ಸಿಲಿಂಡ್ರ್ ಮಾಡೋದ್ರಿಂದ ಅಂತ ಮೈಲೇಜ್ ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ನಾವು ಟ್ಯಾಕ್ಟ್ರ್ ಫೀಲ್ಡಲ್ಲಿ ಇದ್ದದಕ್ಕಿಂತ ನಮಗೆ ಗೊತ್ತು, ತ್ರೀ ಸಿಲಿಂಡ್ರ್ ಮಾಡಿದ್ರೆ ಮೈಲೇಜ್ ಆಟೋಮೆಟಿಕ್ಕಾಗಿ ಇಂಪ್ರೂವ್ ಆಗುತ್ತೆ. ಅದಂತೂ ಏನಿಲ್ಲ ಏನಿಲ್ಲ, ಅದಕ್ಕೆ ಅದಕ್ಕೆ ಕಂಪೇರ್ ಮಾಡೋಂಗಿಲ್ಲ.
ಓಡಿಸುವಾಗ ಇಂಜಿನ್ ನಾಯ್ಸ್ ಆ ಥರ
ಗಾಡಿ ಇಂಜಿನ್ ಗತ್ತೆ ಬೇರೆ, ತ್ರೀ ಸಿಲಿಂಡ್ರ್ ಬೇರೆ, ಬಟ್ ಅದಕ್ಕೆ ಅದಕ್ಕೆ ಕಂಪೇರ್ ಮಾಡೋಂಗಿಲ್ಲ. ತ್ರೀ ಸಿಲಿಂಡ್ರ್ ಒಂದೇನಪ್ಪ ಮೈಲೇಜ್ ಸೇಫ್, ಮೈಲೇಜ್ಗೋಸ್ಕರ ಮಾಡಿರೋದು ಅದು.
ತುಂಬ ಚೆನ್ನಾಗಿದೆ.
ಆ್ಯಂಡ್ ಇನ್ನೊಂದು ಮೇನ್ ಆಗಿರೋ ವಿಷಯ ಏನಂದರೆ, ಸ್ವಿಫ್ಟ್ ಯಾವುದು ಗಟ್ಟಿ ಇಲ್ಲ ಅಂತ ತುಂಬ ಜನ ಹೇಳ್ತಿದ್ರು. ಅಂದರೆ ಮಾರುತಿ ಕಾರುಗಳು ಗಟ್ಟಿ ಇಲ್ಲ ಅಂತ ಹೇಳ್ತಿದ್ರು. ಸೊ ಡಿಸೈರ್ ಅಲ್ಲ, ಸೊ ಇದಕ್ಕೆ ಆ್ಯಕ್ಚುಲಿ ಫೈವ್ ಸ್ಟಾರ್ ರೇಟಿಂಗ್ ಇದೆ ಈಗ.
ಮುಂದೆ ಫೇಸ್ ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ. ಈ ಗಾಡಿಗಂತೂ ಶೇಪಿಂಗ್ ಚೆನ್ನಾಗಿ ಕಾಣಿಸ್ತದೆ, ತಗೋಬೋದು. ಚೆನ್ನಾಗಿದೆ ಸರ್ ಗಾಡಿ, ಪರವಾಗಿಲ್ಲ.
ತುಂಬ ಚೆನ್ನಾಗಿದೆ, ಚೀಪಾಗಿ ಚೀಪಾಗಿದೆ, ಹಳೇದ್ಕಿಂತ ತುಂಬ ಇದೇ ಬೆಸ್ಟ್ ಅನ್ನಿಸ್ತಾ ಇದೆ.
ಆದರೆ ನಮ್ಗೆ ಇದಂತೂ ನಮಗೆ ಟ್ವೆಂಟಿ ಫೈವ್ ಏನು ಬರುತ್ತೆ ಅಷ್ಟೇ. ಹಾಂ, ಆದರೆ ಲಾಂಗಲ್ಲಿ ಒಂದು ಹೆಚ್ಚು ಕಮ್ಮಿ ಒಂದು ಮೂವತ್ತು ಬರ್ಬೋದು. ಸೆಂಟ್ರಲ್ ಲಾಕಿಂಗ್ ಇದೆ ಏನು ಒಳ್ಳೆ ಒಳ್ಳೆಯದೆ ಸರ್.
ಎಲ್ಲ ಇದೆ, ಎಲ್ಲ ಇದೆ,
ಅದಾದರೆ ನಮ್ಗೆ ಇದ್ರ ಸೆಂಟ್ರಲ್ ಲಾಕಿಂಗ್ ಏನಿಲ್ಲ, eight lakh thirty five thousand ಇದೆ. ಹ್ಞೂ, ಇದರಿಗಿಂತ ಇದೇ ಬೆಸ್ಟ್ ಅಂತ ಕಾಣಿಸುತ್ತೆ ನಮ್ಗೆ.
ಮೈಲೇಜ್ ಚೆನ್ನಾಗಿದೆ. ಹೊಸ ಸಿಲಿಂಡರ್, ಹೊಸ ಇಂಜಿನ್ ಅದರಲ್ಲಿ ಝೆಡ್ ಸೀರೀಸಿಂದು ತ್ರೀ ಸಿಲಿಂಡರ್ ಇಂಜಿನ್ ಕೊಟ್ಟಿದ್ದಾರೆ.
ಹೌದು, ಅಂದರೆ ಚೆನ್ನಾಗಿದೆ ಸರ್, ಆದರೆ ತಗೋಬೋದು. ಆದರೆ ನಮ್ಗೆ ರೇಟು ಕಮ್ಮಿ, ನಮಗೆ ದುಡ್ಡು ಇನ್ನೂ ಮಿಕ್ಕತ್ತಲ್ಲ ಸರ್ ಇದ್ರಿಗಿಂತ.
ಹಾಂ ಹಾಂ ಹಾಂ.
ಇವಾಗ ಸೇಮ್ ಇದೂ ಅಷ್ಟೇ, ಸಿ ಎನ್ ಜಿ ಅಂದರೆ ಇದು ಮೈಲೇಜ್ ಅಷ್ಟೇ ಬರುತ್ತೆ, ಇದು ಮೈಲೇಜ್ ಜಾಸ್ತಿ ಬರುತ್ತೆ.
ಜಾಸ್ತಿ.
ಹ್ಞೂ, ಸನ್ ರೂಫ್ ಐತೆ. ಆಮೇಲೆ ಈ ಸದ ಡಿಸೈರ್ಗಿಂತ ಇದಕ್ಕೂ ಲುಕ್ ಚೆನ್ನಾಗಿದೆ ಇದು.
ಚೆನ್ನಾಗಿದೆ ಗಾಡಿ ಸರ್. ನನಗೆ ಸ್ವಿಫ್ಟು ನಾನು ತಗೊಂಡಿದ್ದೆ ಕಾರು ಒಂದು, ಆಗಲೇ ಆಲ್ರೆಡಿ ಒಂದು ಎರಡು ವರ್ಷ ಆಯಿತು ಸೇಲ್ ಮಾಡಿ. ಸ್ವಿಫ್ಟ್ ಕಾರು ನಂಬರ್ ಒನ್ನು ಗಾಡಿ. ಡ್ರೈವಿಂಗಲ್ಲಿ ಯಾವ್ದಕ್ಕೆ ಯೂಸ್ಗೆ, ರಫ್ ಯೂಸ್ಗಲ್ಲಿ ಮತ್ತು ಮನೆ ಓನ್ ಯೂಸ್ಗಲ್ಲಿ ಎಲ್ಕ ಗಾಡಿ ಸ್ವಿಫ್ಟು ಮಾತ್ರ super Swift, number one Swift car.
ಇದು ಅದು ಡಿಸೈರ್ ವರ್ಷನ್ ಅಂದರೆ ಅಲ್ಲಿ
ಸ್ವಿಫ್ಟ್ ಡಿಸೈರ್ ಅದೇ ಗೊತ್ತಾಯಿತು. ಸ್ವಿಫ್ಟ್ ಡಿಸೈರು ಸ್ವಿಫ್ಟು ಎರಡು ಒಂದೇ. ಕಂಫರ್ಟೇಬಲ್ಗೆಲ್ಲ ಗಾಡಿ ಚೆನ್ನಾಗಿದೆ ಡ್ರೈವಿಂಗ್ಗೆ, ಮತ್ತು ಮತ್ತು ಇದು ಪ್ಯಾಸೆಂಜರ್ ಹೊಡಿಯೋಕ್ಕೆ, ಇವು ಟ್ಯಾಕ್ಸಿಗೆಲ್ಲ ಗಾಡಿ ಒಳ್ಳೆ ಗಾಡಿನೇ ಅದು ಸ್ವಿಫ್ಟು ಡಿಸೈರು. ಇವಾಗ ಬರ್ತಾರ ಗಾಡಿ ಚೆನ್ನಾಗಿದೆ.
ಹೌದಾ, ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ
ಚೆನ್ನಾಗಿದೆ ಅಂತ ಹೇಳಿದ್ರು ಸರ್, ನಾನು ನೋಡಿಲ್ಲ ಇನ್ನೂ.
ಚೆನ್ನಾಗಿದೆ ಸರ್, ನೀವು ಮಾಡಲ್ ತೊಗೋಬೋದು ಸರ್ ನಾವು.
ಓಕೆ ಸರ್, ಒಳ್ಳೆಯದು. ನೆಕ್ಸ್ಟ್ ಟ್ರೈ ಮಾಡ್ತೀವಿ ಸರ್.
ರೋಡ್ ಗ್ರಿಪ್ ಎಲ್ಲ ಚೆನ್ನಾಗಿರುತ್ತಲ್ವ ಸರ್ ಇದು? ಶಿಫ್ಟ್ ಥರನೇ ಸೇಮ್ ನೆಕ್ಸ್ಟ್ ಅಂದರೆ ಚೆನ್ನಾಗಿರುತ್ತೆ ಸರ್.
ಚೆನ್ನಾಗಿದೆ ಸರ್. ಇವಾಗ ಇದು ಅಂದರೆ ಟಾಟಾಕ್ಕಿಂತ ಕಂಪೇರ್ ಮಾಡಿದ್ರೆ.
ಇದಿಷ್ಟು ಹೊಸ maruti suzuki dzire ಬಗ್ಗೆ ಜನರ ಒಪಿನಿಯನ್ ಏನು ಅಂತ. ಆ್ಯಕ್ಚುಲಿ ನಾವು ಕೇಳಿರೋದು ಟ್ಯಾಕ್ಸಿ ಡ್ರೈವರ್ಸನ್ನೇ. ಸೊ ಅವರಿಂದಾಗಿ ನಮಗೆ ಒಳ್ಳೆ ಫೀಡ್ಬ್ಯಾಕ್ ಎಲ್ಲ ಸಿಗುತ್ತೆ, ಖಂಡಿತ ಸಿಕ್ಕಿದೆ. ಸೊ ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ನೀವೇನಾದರೂ ಡಿಸೈರ್ ತಗೊಳ್ಳೋಂಥ ಒಂದು ಪ್ಲಾನ್ ಇದ್ದರೆ ಅದನ್ನು ಕೂಡ ನಮಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಲೇಬೇಡಿ. It's me Abhishek Mohan Das signing off.